ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ಪ್ರಶ್ನೆ ಕನ್ಫ್ಯೂಷನ್. ಸಾಕಷ್ಟು ಜನಕ್ಕೆ ಗೊಂದಲ. ಕೆಲವರು ಹೇಳ್ತಾರೆ, ಬಹಳ ಅದ್ಭುತವಾದಂತಹ Voice ಮೆಸೇಜನ್ನು ಕಳಿಸಿದ್ದಾರೆ, ಕೆಲವರು Text ಮೆಸೇಜ್ ಕಳಿಸಿದ್ದಾರೆ. ಗುರುಜಿ, ನೀವು ಹೇಳ್ತೀರಾ ಊಟದ ಮಧ್ಯದಲ್ಲಿ ನೀರು ಕುಡಿಬಾರ್ದು ಅಂತ. ನಮ್ಮ ಹಳ್ಳಿ ಕಡೆ ಊರಲ್ಲಿ ಒಬ್ಬೊಬ್ರಿಗೆ ನೂರು ನೂರು ವರ್ಷ, ಅವ್ರು ಊಟ ಮಾಡಿದ ತಕ್ಷಣ ಚೊಂಬುಗಟ್ಟಲೆ ನೀರು ಕುಡಿತಾರೆ, ಘಟ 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 ಅಂತ ಎತ್ಕೊಂಡು ಹಂಗೆ ಕುಡಿತಾರೆ. ಅವ್ರು ಹೆಂಗೆ ನೂರು ವರ್ಷ ಬದುಕಿದ್ರು? ಅವ್ರು ಯಾಕೆ ಊಟದ ಮಧ್ಯದಲ್ಲಿ ನೀರು ಕುಡಿದ್ರು ಕೂಡ ಆರೋಗ್ಯವಾಗಿದ್ದಾರೆ, ಊಟ ಆದಮೇಲೆ ನೀರು ಕುಡಿತಾರೆ? ನೀವು ಹೇಳ್ತೀರಾ ಊಟದ ಮಧ್ಯದಲ್ಲಿ ನೀರು ಕುಡಿಬೇಡಿ ಅಂತ, ಊಟ ಆದಮೇಲೆ ಮುಕ್ಕಾಲು ಗಂಟೆ ಒಂದು ಗಂಟೆ ಆದಮೇಲೆ ಕುಡೀರಿ ಅಂತ. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಒಬ್ಬೊಬ್ಬರು ನೀರನ್ನು ಸ್ವಲ್ಪ ಸ್ವಲ್ಪನೇ ಕುಡಿಬೇಕು ಅಂತ ಹೇಳ್ತಾರೆ. ಮತ್ತೆ ಕೆಲವರು ನೀರನ್ನ ಹಂಗೆ ಕುಡಿಬಾರ್ದು, ಘಟ ಘಟ ಅಂತ ಕುಡಿಬೇಕು, ಹಂಗೆ ಕುಡಿಯೋದ್ರಿಂದ ಕಿಡ್ನಿಗೆ ಜಾಸ್ತಿ ಒತ್ತಡ ಬೀಳಲ್ಲ ಅಂತ ಹೇಳ್ತಾರೆ. ಯಾವುದು ಸತ್ಯ, ಯಾವುದು ಸುಳ್ಳು, ಯಾವುದನ್ನ ನಾವು Follow ಮಾಡಬೇಕು? ಅವ್ರು ಹೇಳಿದ ನಿಜನ, ಇವ್ರು ಹೇಳಿದ ನಿಜನ? ಕೆಲವರು ಗುರುಗಳೇ, ಒಬ್ಬೊಬ್ಬರು ಗುರುಗಳು ಒಂದೊಂದು ರೀತಿ ಹೇಳ್ತಾರೆ. ಒಬ್ಬೊಬ್ಬರು ಆಯುರ್ವೇದಿಕ್ ಡಾಕ್ಟ್ರು ಅಂತಾರೆ ಹೇಳ್ತಾರೆ, ಆಲೋಪತಿ ಡಾಕ್ಟ್ರು ಅಂತಾರೆ ಹೇಳ್ತಾರೆ, ಸೊ ಹೋಮಿಯೋಪತಿ ಡಾಕ್ಟ್ರು ಅಂತಾರೆ ಹೇಳ್ತಾರೆ, ಯುನಾನಿ ಕೊಡುವಂಥ ಡಾಕ್ಟ್ರು ಒಬ್ರು ಹೇಳ್ತಾರೆ. ಯಾವುದನ್ನು ನಂಬೋದು, ಯಾವುದನ್ನು ಬಿಡೋದು? ಸ್ನೇಹಿತರೆ, ಮೊದಲು ಕನ್ಫ್ಯೂಷನ್ಗೆ ನಾನು ಉತ್ತರ ಕೊಟ್ಬಿಡ್ತೀನಿ. ಗೊಂದಲ. ನಾನೊಂದು ಕಾರ್ ತಗೊಳ್ಬೇಕು, ನನ್ನ ಹೆಂಡ್ತಿನ ಕೇಳ್ತೀನಿ ಯಾವ ಕಾರ್ ತಗೊಳ್ಳಿ ಅಂತ. ಆಕೆ ಸ್ವಿಫ್ಟ್ ಕಾರ್ ತಗೊಳ್ಳಿ ಅಂತಾಳೆ. ನನ್ನ ಮಗಳನ್ನ ಕೇಳ್ತೀನಿ, ಆಕೆ ಫಾರ್ಚುನರ್ ತಗೊಳ್ಳಿ ಅಂತಾಳೆ. ಮಗನ ಕೇಳ್ತೀನಿ, ಅವನು ಜಾಗ್ವಾರ್ ತಗೊಳ್ಳಿ ಅಂತಾನೆ. ನನ್ನ ಅಣ್ಣನನ್ನ ಕೇಳ್ತೀನಿ, ಆತ ಏ ಇದೆಲ್ಲ ಚೆನ್ನಾಗಿಲ್ಲ, ಹೊಸ್ದಾಗಿ ಒಂದು ಕಾರ್ ಬಂದಿದೆ, ಸ್ಕೋಡಾ ಕಾರ್ ತಗೋ ಅಂತ ಆತ ಹೇಳ್ತಾನೆ. ಈ ರೀತಿ ನಾನು ಎಷ್ಟು ಜನರ ಅಭಿಪ್ರಾಯಗಳನ್ನು ಕೇಳ್ತಾ ಹೋಗ್ತೀನಿ, ಅಷ್ಟು ನನಗೆ ಆಪ್ಷನ್ಗಳು ಬರ್ತಾನೇ ಇರ್ತದೆ. ಆ ರಿಪೀಟ್ ಆಪ್ಷನ್ಗಳು ಬಹಳ ಬಹಳ ಕಡಿಮೆ. ನೂರು ಜನ ಕೇಳಿದ್ರೆ ನೂರು ಕಾರ್ಗಳನ್ನು ಸಜೆಸ್ಟ್ ಮಾಡ್ತಾರೆ. ನೂರು ಕಾರನ್ನ ತಗೊಳ್ಳೋದಕ್ಕಾಗುತ್ತಾ? ಈಗ ನನಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಅಯ್ಯೋ, ಅವ್ರು ಹೇಳಿದ್ರು ಈ ಕಾರ್ ಚೆನ್ನಾಗಿದೆ ಅಂತ, ಅವ್ರು ಹೇಳಿದ್ರು ಈ ಕಾರ್ ಚೆನ್ನಾಗಿದೆ, ಇವ್ರು ಹೇಳಿದ್ರು ಈ ಕಾರ್ ಚೆನ್ನಾಗಿದೆ. ಇದು ಕನ್ಫ್ಯೂಷನ್. ಐದು ಜನ ಹುಡುಗಿರಿದ್ದಾರೆ ಒಬ್ಬ ಹುಡುಗನಿಗೆ, ಯಾರನ್ನು ಮದುವೆ ಆಗಲಿ? ಇವಳು ನೋಡೋಕ್ಕೆ ಬೆಳ್ಳಗಿದ್ದಾಳೆ, ಆದರೆ ಸಣ್ಣ ಜಾಸ್ತಿ. ಇವಳು ಸ್ವಲ್ಪ ಬೆಳ್ಳಗೆ ಕಪ್ಪುಗಿದ್ದಾಳೆ, ಆದರೂ ಲಕ್ಷಣವಾಗಿದ್ದಾಳೆ. ಎಲ್ಲ ನೀವು ನೀವೇ ಆಂತರಿಕವಾಗಿ ಜಡ್ಜ್ ಮಾಡ್ತಾ ಇದ್ದೀರಾ. ಯಾರನ್ನು ಮದುವೆ ಆಗ್ತೀರಾ? ಐದು ಜನದಲ್ಲಿ ಐದು ಜನನೂ ಮದುವೆ ಆಗ್ತೀರಾ? ಯಾರನ್ನೂ ಐದು ಜನದಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕು. ಒಬ್ಬರಲ್ಲಿ ಒಂದೊಂದು ಗುಣಗಳು, ವಿಶೇಷವಾದ ಗುಣ ಇರುತ್ತೆ. ಇವರಲ್ಲಿರೋ ಗುಣ ಅವರಲ್ಲಿ ಸಿಗಲ್ಲ, ಅವರಲ್ಲಿರೋ ಗುಣ ಇವರಲ್ಲಿ ಸಿಗಲ್ಲ. ಕಾರ್ ತಗೊಳ್ಬೇಕಾದ್ರೆ ನಾನು ಯಾರಿಗೂ ಕೇಳಲ್ಲ, ಸೀದಾ ಹೋಗ್ತೀನಿ. ನನ್ನ ಬಜೆಟ್ಗೆ ಜೋಬಲ್ಲಿ ಎಷ್ಟು ದುಡ್ಡಿದೆ, ನನಗೆ ಯಾವ್ದಿಷ್ಟ ಅದನ್ನು ತಗೊಳ್ತೀನಿ.
ಕಾರು ಅಂದರೆ ಮೂಲವಾಗಿ ನಾಲ್ಕು ಚಕ್ರದ ವಾಹನ. ಅದರಲ್ಲಿ ಗಂಡ, ಹೆಂಡತಿ, ಮಕ್ಕಳು ಒಂದು ಐದು ಜನ ಆರಾಮಾಗಿ ಸಂಚಾರವನ್ನು ಮಾಡಬಹುದು ಅಷ್ಟೇ, ಅಷ್ಟಕ್ಕನ್ವಯ. ಆ ಕಾರು ಯಾವುದು ಅನ್ನೋದು ಹೇಗೆ ಡಿಸೈಡ್ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಜೇಬಲ್ಲಿ ಎಷ್ಟು ಇದೆ ದುಡ್ಡು ಅದ್ರ ಮೇಲೆ ಡಿಸೈಡ್ ಮಾಡಬೇಕು. ನೀವು ನಿಜವಾಗ್ಲೂ ಕೇಳಂಗಿದ್ರೆ ಮೆಕ್ಯಾನಿಕ್ಕನ್ನು ಹೋಗಿ ಕೇಳಬೇಕು. ಆತ ನಿಮ್ಮ ಬಗ್ಗೆ ಚೆನ್ನಾಗಿ ಅರ್ಥಕೊಂಡಿರ್ತಾನೆ. ಆದ್ದರಿಂದ ಮೆಕ್ಯಾನಿಕ್, ಸರ್ ನಿಮಗೆ ಸೂಟೇಬಲ್ ಆಗುವಂಥದ್ದು ಈ ಥರ ತಗೊಳ್ಳಿ ಸರ್, ಇದು ಒಳ್ಳೆ ಮೈಲೇಜ್ ಬರ್ತದೆ, ಸೊ ಮೇಂಟೆನೆನ್ಸ್ ಕಡಿಮೆ ಇರುತ್ತೆ, ಇದನ್ನು ತಗೊಳ್ಳಿ ಅಂತ ಹೇಳಿ ಸಜೆಸ್ಟ್ ಮಾಡ್ತಾನೆ. ನೀವೇನಾದರೂ ಕೇಳಂಗಿದ್ರೆ, ಅದು ಅವಶ್ಯಕತೆ ಇಲ್ಲ ಆದರೂ ಕೇಳಂಗಿದ್ರೆ. ಈಗ ಕನ್ಫ್ಯೂಷನಿಂದ ನಮಗೆ ದೂರ ಮಾಡ್ಕೊಳ್ಬೇಕು ಅಂದರೆ ಯಾರ್ಯಾರು ಯಾವ ಯಾವ ಪರಿಸ್ಥಿತಿ ಮನಸ್ಥಿತಿಯನ್ನು ಹೊಂದಿರ್ತಾರೆ ಅದರ ಮೇಲೆ ಅದು ಸತ್ಯವಾಗ್ತಾ ಹೋಗ್ತಾ ಇರುತ್ತೆ. ಅದು ಅವ್ರಿಗೆ ಆರೋಗ್ಯವನ್ನು ನೀಡ್ತಾ ಇರ್ತದೆ. ಹಳ್ಳಿ ಕಡೆ ಘಟ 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 ಅಂತ ನೀರು ಕುಡಿತಾರೆ. ಆತ ನೂರು ವರ್ಷ ಬದುಕಿದಾನೆ. ಒಬ್ಬರಲ್ಲ ಎಲ್ಲರೂ ಕೂಡ ಹಂಗೆ ಕುಡಿಯೋದು. ಊಟ ಆಗಿದ ತಕ್ಷಣನೇ ನೀರು ಕುಡಿತಾರೆ, ಊಟದ ಮಧ್ಯದಲ್ಲಿ ಕುಡಿತಾರೆ. ಅವ್ರಿಗದು ಹೆಲ್ತ್ ಅಂದರೆ ಆರೋಗ್ಯ ಭಾಗ್ಯವನ್ನು ಕರುಣಿಸುತ್ತೆ. ಯಾರ್ಯಾರು ಊಟ ಆದ ನಂತರ ಊಟದ ಮಧ್ಯದಲ್ಲಿ ನೀರು ಕುಡಿಯಲ್ಲ, ಊಟ ಆಗಿ ಮುಕ್ಕಾಲು ಗಂಟೆ, ಖಂಡಿತವಾಗಲೂ ಅವರು ಆರೋಗ್ಯವಾಗಿದ್ದಾರೆ. ಅದು ಇವರ ನಂಬಿಕೆ ವಿಶ್ವಾಸದ ಮೇಲೆ ಖಂಡಿತವಾಗ್ಲೂ ಅವರನ್ನು ಆರೋಗ್ಯ ಪಡ್ತಾರೆ. ಯಾರು ಸ್ವಲ್ಪ ಸ್ವಲ್ಪನೇ ನೀರು ಕುಡಿತಾರೆ, ನಾನು ಹಾಗೆ ಕುಡಿಯೋದು, ಅರ್ಧ ಅರ್ಧ ಗಂಟೆಗೆ ಒಂದೊಂದು ಸ್ವಲ್ಪ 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 ಒಂದೊಂದು ಸಿಪ್, ಒಂದು ಟೀ ಗ್ಲಾಸ್ ಇದೆಯಲ್ಲ ಅಷ್ಟು ನೀರನ್ನು ಕುಡಿತೀನಿ. ಒಂದು ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆ ಹೈಯೆಸ್ಟ್, ಒಂದೊಂದು ಗಂಟೆಗೆ ಕರೆಕ್ಟಾಗಿ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಕುಡಿತಾ ಇರ್ತೀನಿ. ಇದು ನನಗೆ ಬಹಳ ವರ್ಷಗಳ ಒಂದು ಅನುಭವ. ಮತ್ತೆ ಕೆಲವರು ಏನು ಮಾಡ್ತಾರೆ, ಬೆಳಿಗ್ಗೆ ನಾಷ್ಟ ಮಾಡಿದಾಗ ಕುಡಿತಾರೆ, ಮಧ್ಯದಲ್ಲಿ ಏನಾದರೂ ಬಾಯಾರಿಕೆ ಆದರೆ ಮಾತ್ರ ಆಗದೇ ಇಲ್ಲ ಅವ್ರಿಗೆ. ಇನ್ನು ಮಧ್ಯಾಹ್ನ ಊಟದಲ್ಲಿ ಕುಡಿತಾರೆ, ರಾತ್ರಿ ಊಟದಲ್ಲಿ ಕುಡಿತಾರೆ. ದಿನಕ್ಕೆ ಮೂರೇ ಸಲ ನೀರು ಕುಡಿಯೋಂಥದ್ದು. ಅವ್ರು ನೀರು ಕುಡಿಬೇಕು ಮಧ್ಯದಲ್ಲಿ ಅಂದರೆ ಬೇಸಿಗೆ ಬರಬೇಕು, ಬೇಸಿಗೆ ಬಂದಾಗ ಮಾತ್ರ ಕುಡಿತಾರೆ, ಇಲ್ಲ ಅಂದರೆ ಕುಡಿಯೋದಿಲ್ಲ. ಆದರೂ ಅವರು ಆರೋಗ್ಯವಾಗಿದ್ದಾರೆ, ಅವರ ಪ್ರೊಡಕ್ಟಿಬಿಲಿಟಿ ಅದ್ಭುತವಾಗಿದೆ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಆರೋಗ್ಯವಾಗಿದ್ದಾರೆ. ಯಾತಕ್ಕೋಸ್ಕರ ಆ ರೀತಿ ಆರೋಗ್ಯ ಎಷ್ಟು ದಿವಸದವರೆಗೂ ಇರುತ್ತೆ ನಮಗೆ ಅಂದರೆ ಎಷ್ಟು ವರ್ಷದ ತನಕ? ನಲವತ್ತು ವರ್ಷ ಆದಮೇಲೆ ಕ್ಷೀಣಿಸುತ್ತಾ, ಐವತ್ತಾದ್ಮೇಲೆ ಕ್ಷೀಣಿಸುತ್ತಾ, ಅರವತ್ತಾದ್ಮೇಲೆ ಕ್ಷೀಣಿಸುತ್ತಾ? ನೋಡಿ ಸ್ನೇಹಿತರೆ, ಯಾರ್ಯಾರು ಏನೇನು ಹೇಳ್ತಾರೋ ಅದು ಎಲ್ಲರಿಗೂ ಅನ್ವಯಿಸಲ್ಲ, ಕೆಲವರಿಗೆ ಮಾತ್ರ ಅನ್ವಯಿಸುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ಯಾವುದೇ ಪ್ರಾಂತ್ಯಗಳಿರಲಿ, ಯಾವುದೇ ದೇಶಗಳು, ರಾಜ್ಯಗಳಿರಲಿ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಆ ಒಂದು ಪ್ರಾಂತ್ಯಕ್ಕೆ ಹೊಂದಾಣಿಕೆ ಅಂದರೆ ವಾತಾವರಣಕ್ಕೆ ಹೊಂದಾಣಿಕೆ ಆಗೋ ರೀತಿಯಲ್ಲಿ ನಾವು ಆಹಾರ ಸೇವನೆಯನ್ನು ಅಥವಾ ಬದುಕುವ ರೀತಿ ನೀತಿಯನ್ನು ನಾವು ಹೊಂದಿಸ್ಕೊಳ್ಬೇಕು. ಇದು ಫಸ್ಟ್ ಪಾಯಿಂಟ್.
ಈಗ ನಾನೇನಾದರೂ ಭಾರತದಲ್ಲಿದ್ದೀನಿ, ನನ್ನನ್ನು ತಗೊಂಡು ಕೆನಡಾಗೆ ಬಿಟ್ಬಿಟ್ರೆ ನಾನು ಶೂ ಹಾಕಲ್ಲ, ಹಾಕ ಅಭ್ಯಾಸ ಇಲ್ಲ. ಅಲ್ಲೋಗಿ ಶೂ ಹಾಕಲೇಬೇಕು, ಸಾಕ್ಸ್ ಹಾಕೊಳ್ಬೇಕು, ಗ್ಲೌಸ್ ಹಾಕೊಳ್ಬೇಕು, ಸ್ವೆಟರ್ ಹಾಕೊಳ್ಬೇಕು. ನಾನು ಇಲ್ಲಿ ಕರ್ನಾಟಕದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಕೂಡ ಈ ಬೆಡ್ ಮೇಲೆ ಒಂದು ಬೆಡ್ಶೀಟ್ ಹಾಸ್ತಾರಲ್ಲ, ಅದನ್ನೇ ನಾನು ಹೊತ್ಕೊಳ್ಳೋದು. ಕಂಬಳಿ, ಬೆಡ್ಶೀಟು ಇದನ್ನೆಲ್ಲ ಹೊತ್ಕೊಳ್ಳಲ್ಲ. ಬೆಡ್ ಮೇಲೆ ಹಾಸುವಂಥದ್ದು ಮುನ್ನೂರ ಅರವತ್ತೈದು ದಿವಸ ಕೂಡ ಅದನ್ನೇ ಹೊತ್ಕೊಳ್ತೀನಿ. ಹೊರಗಡೆ ಎಲ್ಲಾದರೂ ಹೋದರೆ ಪಂಚೆ ಬಿಚ್ಬಿಟ್ಟು ಪಂಚೆನೂ ಹೊಚ್ಕೊಳ್ತೀನಿ. ಇದು ಡಬಲ್ ಪಂಚೆ, ನಾಲ್ಕು ಮೀಟ್ರ್ ಪಂಚೆ, ಕೆಳಗಡೆ ಎರಡು ಮೀಟ್ರ್ ಹಾಸ್ಕೊಳ್ಳೋಕ್ಕೆ, ಒತ್ಕೊಳ್ಳೋದಕ್ಕೆ ಎರಡು ಮೀಟ್ರ್. ಮುನ್ನೂರ ಅರವತ್ತೈದು ದಿವಸಗಳು ಕೂಡ ಇದೇ ರೀತಿನೇ ನಾನು ಹೊತ್ಕೊಳ್ಳೋದು. ಅದೇ ಕೆನಡಾಗೆ ಹೋಗ್ಬಿಟ್ಟು ನಾನು ಇದೇ ರೀತಿ ಹೊತ್ಕೊಂಡ್ರೆ ನಾನು ಸತ್ತೋಗ್ಬಿಡ್ತೀನಿ. ಇಲ್ಲಿ ನಾನು ಹೇಳೋದನ್ನು ನೀವು ಗಮನ ಕೊಟ್ಟು ಆಲಿಸಿ ಮನನ ಮಾಡಿ ಹೆಚ್ಚಾಗಿ, ಅಂದರೆ ಹೇಳ್ತಾ ಇರೋದು ಯಾವುದಕ್ಕೆ ಅನ್ವಯ ಅಂತ. ನಾನು ಏಕಾಂತವಾದ ಅಂದರೆ ಒಂಟಿವಾದವನ್ನು ನಾನು ಖಂಡಿತವಾಗ್ಲೂ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಎಲ್ಲರಿಗೂ ಅನ್ವಯ ಆಗಬೇಕು. ನಾನು ನಿಮ್ಗೆ ಹೇಳ್ತಾ ಇರೋದು ಮೂಲವಾಗಿ ವಾತಾವರಣಕ್ಕೆ ತಕ್ಕಂತೆ ನಮ್ಮ ಮನಸ್ಥಿತಿ ಪರಿಸ್ಥಿತಿಗಳು ನಿರ್ಮಾಣ ಮಾಡಿಕೊಳ್ಬೇಕು. ಎರಡನೇದು, ಆ ವಾತಾವರಣಕ್ಕೆ ಬಿಟ್ಬಿಡಿ. ನಾನು ಯಾವುದನ್ನು ನಂಬ್ತೀನಿ? ಸ್ವಲ್ಪ ಸ್ವಲ್ಪ ನೀರು ಕುಡಿಯೋದನ್ನು ನಂಬ್ತೀನಿ, ಘಟ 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 ಅಂತ ನೀರು ಕುಡಿಯೋದನ್ನು ನಂಬ್ತೀನಿ. ನನಗೆ ನಂಬಿಕೆ ವಿಶ್ವಾಸ ಯಾವುದರಲ್ಲಿದೆ, ಯಾವುದು ನನಗೆ ಹೆಚ್ಚಾಗಿ ಇಷ್ಟ ಆಗುತ್ತೆ, ಇದು ಮೂಲವಾದ ಪ್ರಶ್ನೆ. ನನಗೆ ಯಾವುದು ಇಷ್ಟ ಆಗುತ್ತೆ? ಊಟದ ಮಧ್ಯದಲ್ಲಿ ನೀರು ಕುಡಿಯೋದು ಇಷ್ಟ ಆಗುತ್ತಾ? ಊಟ ಆದಮೇಲೆ ನೀರು ಕುಡಿಯೋದು ಇಷ್ಟ ಆಗುತ್ತಾ? ಯಾವುದು ನನಗೆ ಯಾವುದು ಬಹಳ ಇಷ್ಟವಾಗುತ್ತೆ? ಮನಸ್ಸಿದ್ದಂತೆ ಮಾದೇವ ಅಂತಾರೆ. ಆದ್ರಿಂದ ನಿಮ್ಮ ಮನಸ್ಸು ಯಾವುದನ್ನು ಹೇರಳವಾಗಿ ಇಷ್ಟಪಡ್ತಾ ಇದೆ, ತಕ್ಕಡಿಲಿ ತೂಕ ಹಾಕಿದ್ರೆ ಹೆಚ್ಚು ಕಡಿಮೆ ಬರ್ತದೆ, ಅದು ನಿಮಗೆ ಗೊತ್ತಾಗುತ್ತೆ, ನೀವೇ ಜಡ್ಜ್ ಮಾಡಬೇಕು. ಈಗ ಇಬ್ಬರು ಹುಡುಗಿ ಫೈನಲ್ ಮಾಡ್ಬಿಟ್ಟಿದ್ದೀರ, ಈ ಹುಡುಗಿನ ಈ ಹುಡುಗಿನ ಮದುವೆ ಆಗೋದು ಅಂತ. ರಾತ್ರಿ ಎಲ್ಲ ಕುಂತ್ಕೊಂಡು ಒಂದು ಜಡ್ಜ್ಮೆಂಟ್ ನೀವು ತಗೊಳ್ಳೇಬೇಕು. ಓಕೆ, ಇದೇ ಹುಡುಗಿನ ಮದುವೆ ಆಗ್ತೀನಿ. ಸೊ ಈ ಹುಡುಗಿ ಈ ಹುಡುಗಿ ರಿಜೆಕ್ಟ್ ಆಯಿತು, ಈಗ ಈ ಹುಡುಗಿ ಫೈನಲ್ ಆಗಿ ಈ ಹುಡುಗಿ ರೆಡಿ ಆಯ್ತು. ಅದೇ ರೀತಿ ಯಾವುದೋ ಒಂದನ್ನು ನೀವು ಮಾಡಲೇಬೇಕು. ಯಾಕೆ ಆ ಹುಡುಗಿನ ಒಪ್ಕೊಂಡ್ರಿ? ಯಾಕೆಂದರೆ ನಿಮ್ಮ ಹೃದಯ ಮತ್ತು ಮನಸ್ಸು ಅದಕ್ಕೆ ಹೆಚ್ಚು ಒತ್ತನ್ನು ನೀಡ್ತಾ ಇದೆ, ಅಂದರೆ ತೂಕ ಅದಕ್ಕೆ ಜಾಸ್ತಿ ಇದೆ, ಆದ್ದರಿಂದ ನೀವು ಅದಕ್ಕೆ ಎಸ್ ಅಂತ ಹೇಳಿದ್ರಿ. ಅದೇ ರೀತಿ ನೀವು ಯಾರ್ಯಾರ ಬಳಿ ಏನೇನು ಹೇಳ್ತಾರೆ, ನೂರೆಂಟು ಜನ ನೂರೆಂಟು ಥರ ಗುರುಗಳು ಹೇಳಿದ್ರು ಕೂಡ ನೀವು ಅದರಲ್ಲಿ ಫೈನಲ್ ಜಡ್ಜ್ಮೆಂಟ್ ಯಾವುದು ಕೊಡ್ತೀರಾ, ಆದ್ಯತೆ ಮಾನ್ಯತೆ, ನಿಮ್ಮ ಹೃದಯ ಮತ್ತು ಮನಸ್ಸು ಯಾವುದನ್ನು ಒಪ್ಕೊಳ್ಳುತ್ತೆ, ಯಾವುದಕ್ಕೆ ಒಗ್ಗುತ್ತೆ, ಯಾವುದನ್ನು ಸ್ವೀಕರಿಸುತ್ತೆ, ನಿಮ್ಮ ಮನಸ್ಥಿತಿ ಪರಿಸ್ಥಿತಿಗಳು ವಾತಾವರಣದ ಮೇಲೆ ಇದು ಬದಲಾಗ್ತಾ ಇರ್ತದೆ. ನಾನು ಒಂದು ಸಲ ಒಪ್ಕೊಂಬಿಟ್ಟಿದ್ದೀನಿ, ಇನ್ನು ನಾನು ಯಾವುದೇ ಕಾರಣಕ್ಕೂ ಅದನ್ನು ನಾನು ಮಾಡೋದಿಲ್ಲ, ಅದು ತಪ್ಪು, ಖಂಡಿತವಾಗಲಿಲ್ಲ. ನಾನು ಯಾವುದಕ್ಕೂ ಒಗ್ಕೊಂಡಿಲ್ಲ, ಗಟ್ಟಿಗೆ ಹಿಡಿದು ಕುಂತ್ಕೊಂಡು ನಾನು ಇದನ್ನೇ ಮಾಡ್ತೀನಿ ಅಂತ. ನಾನು ವೆಜಿಟೇರಿಯನ್, ನಾನ್ ವೆಜ್ ತಿನ್ನೋದಿಲ್ಲ.
ಈ ನಾನ್ ವೆಜ್ ತಿನ್ನೋದಿಲ್ಲ ಅಂದರೆ ಜೀವನ ಪರ್ಯಂತ ತಿನ್ನೋದಿಲ್ಲ ಅಂತಲ್ಲ, ಯಾವುದೋ ಮರಳುಗಾಡು ಹೋಗ್ಬಿಟ್ಟಿದ್ದೀನಿ, ಊಟ ಸಿಕ್ಕಲಿಲ್ಲ, ನಾನು ಬದುಕಬೇಕು ಅಂತ ಆವಾಗ ನನ್ನ ಮನಸ್ಥಿತಿ ಆ ರೀತಿ ಇದ್ದರೆ ಯಾವುದಾದ್ರೂ ಪ್ರಾಣಿ ಪಕ್ಷಿಯನ್ನು ಕೊಂದಾದರೂ ಸರಿನೇ ನಾನು ತಿಂತೀನಿ, ಬದುಕಕ್ಕೆ ಇಚ್ಛೆ ಇದ್ದರೆ. ಇಲ್ಲ ನಾನು ಕೊಲ್ಲೋದಿಲ್ಲ, ನಾನು ಸಾಯ್ತೀನಿ ಹಂಗೆ ಅಂತಂದರೆ ನಾನು ಸತ್ತೋಗ್ತೀನಿ. ಆಗಿನ ಮನಸ್ಥಿತಿ ಪರಿಸ್ಥಿತಿಗಳು ಹೇಗಿರ್ತವೋ ಅದು. ಆದರೆ ಈಗ ನನಗೆ ಎಲ್ಲವೂ ಸೌಲಭ್ಯವಿದೆ, ಯಾತಕ್ಕೆ ನಾನು ನಾನ್ ವೆಜ್ ತಿನ್ನಬೇಕು? ಕೆಲವರು ವೆಜ್ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ. ನಾನ್ ವೆಜ್ ತಿನ್ನೋರು ವೆಜ್ ತಿನ್ನಕ್ಕೆ ಶುರು ಮಾಡ್ತಾರೆ. ಯಾವುದೋ ಒಂದು ಕ್ಷಣದವರೆಗೂ, ಅಂದರೆ ಒಂದು ವಾರ ಇರ್ತಾರೆ, ಒಂದು ತಿಂಗಳು ಇರ್ತಾರೆ, ಇಲ್ಲ ಒಂದು ವರ್ಷ, ಮತ್ತೆ ತಿರ್ಗಾ ನಾನ್ ವೆಜ್ಗೆ ಹೋಗ್ಬಿಡ್ತಾರೆ. ಯಾರಯ್ಯ ಬಿಡ ಕೇಳಿದ್ರು ನಿನಗೆ? ಯಾರೋ ಯಾವುದೋ ಒಂದು ವಿಡಿಯೋ ಕೇಳ್ಬಿಟ್ಟೆ, ಒಂದು ಆಡಿಯೋ ಕೇಳ್ಬಿಟ್ಟೆ, ಪುಸ್ತಕ ಓದ್ಬಿಟ್ಟೆ, ಅದನ್ನು ಓದ್ಬಿಟ್ಟು ಬಿಟ್ಬಿಟ್ಟೆ. ಇದೆಲ್ಲ ತಾತ್ಕಾಲಿಕವಾದಂತಹ ಪರಿಹಾರಗಳು, ಶಾಶ್ವತವಾದ ಪರಿಹಾರ ಅನ್ನೋದು ನಿಜವಾಗ್ಲೂ ದೇಹನೇ ಅದನ್ನು ತ್ಯಜಿಸಬೇಕು. ಒಂದು ದಿವಸ ತ್ಯಜಿಸೇ ಬಿಡುತ್ತೆ. ಕೆಲವರು ಚೆನ್ನಾಗಿ ಸ್ವೀಟ್ ತಿಂತಾ ಇರ್ತಾರೆ. ನಾನೇ ಉದಾಹರಣೆ, ಸಿಕ್ಕಾಬಿಟ್ಟೆ ಸ್ವೀಟ್ ಪೋರ, ಸಿಹಿ ಪೋರ ಅಂತ ಕರೀತಾರೆ. ಹೆವಿ. ಇವಾಗ ನನಗೆ ಒಂದೇ ಒಂದು ಸ್ವೀಟ್, ಯಾವುದಾದ್ರೂ ಒಂದು ಸ್ವೀಟ್ ತಿಂದರೆ ಅದು ಒಂಥರ ಮಕ್ಚಿಟ್ಟು ಹೊಡೆಯುತ್ತೆ, ಅಂದರೆ ವಾಮಿಟ್ ಬಂದಂಗೆ ಆಗುತ್ತೆ. ಅದು ಆಗೋದಿಲ್ಲ ಖಂಡಿತವಾಗ್ಲೂ, ಬಹಳ ಬಹಳ ಹೆವಿ ಅಂತ ಅನ್ನಿಸ್ಬಿಡುತ್ತೆ ಒಂದೇ ಒಂದು ಸ್ವೀಟ್ ತಿಂದರೆ. ಅಂಥದ್ರಲ್ಲಿ ನಾನು ಕೆ ಜಿಗಟ್ಟಲೆ ಸ್ವೀಟ್ ತಿಂದಂತಹ ವ್ಯಕ್ತಿ. ಯಾಕೆ? ದೇಹ ತ್ಯಜಿಸ್ತಾ ಇದೆ, ನಾನಲ್ಲ, ದೇಹ ಅದನ್ನು ತ್ಯಜಿಸ್ತಾ ಇದೆ. ಅದೇ ರೀತಿ ದೇಹ ದೇಹ ಒಂದೊಂದು ವಯಸ್ಸಾಗ್ತಾ ಆಗ್ತಾ ವಾತಾವರಣಕ್ಕೆ, ಮನಸ್ಥಿತಿ, ಪರಿಸ್ಥಿತಿಗೆ ತಕ್ಕಂತೆ ದೇಹ ಎಲ್ಲವನ್ನ ಕೆಲವೊಂದನ್ನು ರಿಜೆಕ್ಟ್ ಮಾಡ್ತಾ ಹೋಗ್ತಾ ಇರುತ್ತೆ. ಅದನ್ನು ನಾವು ಆಳವಾಗಿ ಅಧ್ಯಯನ ಮಾಡಬೇಕು ಹೊರತು ಈ ರೀತಿ ಯಾರೋ ಹೇಳಿದ್ರು ಓದ್ರು ಆ ರೀತಿ ಅಂತಲ್ಲ. ನಿಮ್ಮ ನಿಮ್ಮ ಪದ್ಧತಿಗಳು ಏನಿದೆಯೋ, ನಿಮ್ಮ ಆಚಾರ ವಿಚಾರಗಳು, ಅದನ್ನೇ Follow ಮಾಡ್ಕೊಂಡು ಬನ್ನಿ. ಯಾವುದಾದ್ರೂ ಹೊಸ ವಿಚಾರಗಳು ನಿಮಗೆ ತಿಳಿದ್ರೆ ಅದನ್ನು ಅಳವಡಿಸ್ಕೊಳ್ಳೋದಕ್ಕಿಂತ ಮುಂಚೆ ಆಳವಾಗಿ ಅಧ್ಯಯನ ಮಾಡಿ, ಇದು ನಾನು ಒಪ್ಕೊಳ್ತಾ ಇದ್ದೀನ, ನನ್ನ ದೇಹ ಒಪ್ಕೊಳ್ತಾ ಇದೆಯಾ, ಅಥವಾ ನನ್ನ ಮನಸ್ಸು ಒಪ್ಕೊಳ್ತಾ ಇದೆಯಾ, ಇದನ್ನೆಲ್ಲ ನೀವು ವಿಭಜನೆ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ, ಆ ಕನ್ಕ್ಲೂಷನ್ ಏನು ಅಂತಂದರೆ, ದಯಮಾಡಿ ಮೊದಲು ನಿಮ್ಮ ಹೃದಯ ಮತ್ತು ಮನಸ್ಸಿಗೆ ಯಾವುದು ಹಿತ ಅನಿಸುತ್ತೆ ಅದನ್ನು ನೀವು ಮಾಡಬಹುದು. ಅಂದರೆ ಸ್ವಲ್ಪ ಸ್ವಲ್ಪನಾದರೂ ನೀರು ಕುಡಿಬೋದು, ಹೆಚ್ಚಾಗಾದರೂ ಘಟ ಘಟ ಅಂತ ನಾವು ಕುಡಿಬಹುದು. ಕೆಲವರು ಊಟಕ್ಕೆ ಮುಂಚೆ ನೀರು ಕುಡಿತಾರೆ, ಊಟದ ಮಧ್ಯದಲ್ಲೂ ಕುಡಿತಾರೆ, ಊಟ ಆಗಿದ ತಕ್ಷಣನೇ ಕುಡಿತಾರೆ. ಕೆಲವರು ಊಟಕ್ಕಿಂತ ಮುಂಚೆ ನೀರು ಕುಡಿಯಲ್ಲ, ಊಟದ ಮಧ್ಯದಲ್ಲೂ ಕುಡಿಯಲ್ಲ, ಊಟ ಆದ್ಮೇಲೂ ಕುಡಿಯಲ್ಲ, ಒಂದು ಗಂಟೆ ಬಿಟ್ಟು ಕುಡಿತಾರೆ. ನಾನು ಅದೇ ರೀತಿ ಮಾಡೋದು. ಅದು ನನ್ನ ದೇಹಕ್ಕೆ ಒಕ್ಕೊಂಡಿದೆ. ನಾನು ಮಾಡ್ತೀನಿ ಅಂತೇಳಿ ನೀವು ಮಾಡಿದ್ರೆ ನಿಮ್ಮ ದೇಹಕ್ಕೆ ಒಗ್ಗಬೇಕಲ್ಲ, ಅದು ಒಗ್ಗುತ್ತೆ. ನಿಧಾನವಾಗಿ ಅದನ್ನು ಅಭ್ಯಾಸ ಮಾಡಬೇಕು. ಸಡನ್ನಾಗಿ ತಲೆತಲೆಮಾರುಗಳಿಂದ ಮಾಡ್ಕೊಂಡು ಬಂದು ಪಟಕ್ಕಂತ ಬಿಟ್ಬಿಟ್ರೆ ಅದು ಹೊಡೆತ ಬೀಳುತ್ತೆ. ಸ್ವಲ್ಪ ನಿಧಾನವಾಗಿ ನಾವು ಅದನ್ನು ಮಾಡ್ತಾ ಹೋಗ್ಬೇಕು. ಸೊ ಯಾರಿಗೆ ಯಾವುದೇ ರೀತಿ ಪ್ರಶ್ನೆಗಳಿರಲಿ, ಸಂಶಯಗಳಿರಲಿ, ನಿಮಗೆ ಗೊಂದಲಗಳಿರಲಿ, ಆ ಸ್ಪಷ್ಟತೆಗೆ, ಪಾರದರ್ಶಕತೆಗೆ, ಉತ್ತರಕ್ಕೆ, ಪರಿಹಾರಗಳಿಗೆ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ಅತ್ಯದ್ಭುತವಾದಂತಹ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದೋದಕ್ಕೆ, ಗುರಿ ಸಾಧನೆಯನ್ನು ಮಾಡೋದಕ್ಕೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಕೂಡ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸ್ಬೋದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.